Hi hello friends, welcome to my YouTube channel. So ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ಆ, ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರಾತಿ, ಹೆಂಗೆ ಬರಾತಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ಬರುತ್ತೆ. ಹಾಗೆ ತಾಯಿಲ್ಲದ ತವರೂರು ಕೂಡ ನೋಡಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಬರ್ತಾ ಇದೆ. ನಿಮ್ಮ ಸಪೋರ್ಟು ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನೋಡಿ, ಆ, ರಮೇಶಿಗೆ ಸರಿಯಾಗಿ ಶಿಕ್ಷಣ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸತ್ಯ ಎಲ್ಲ ಹೊರಗಡೆ ಬಂದಿದೆ. ಆ, ರಾಜಿ ಕೂಡ ಸರಿ ಹೋಗಿದ್ದಾಳೆ. ಹಾಗೆ ನಿತ್ಯನೂ ಪಿರಿತಿ ಮಾಡಬೇಕು ಅಂತ ಹೇಳಿ ಅದರಲ್ಲಿ ಬಂದಿತ್ತು. ಅದನ್ನು ರಾಜಿ ತಡೆದು ಅವಳಿಗೂ ಕೂಡ ಸರಿಯಾಗಿ ಹೇಳಿದ್ದಾಳೆ. ಇವಾಗ ರಮೇಶಿನ ಜೈಲ್ಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಮುಂದೆ ಕತೆ ಏನಾಗುತ್ತೆ, ಹೇಗಿರುತ್ತೆ ಅಂತ ನೋಡ್ತಾ ಹೋಗಿ, ನಿಮಗೆ ಗೊತ್ತಾಗುತ್ತೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನು ಬರಬರ್ತಾ ತುಂಬಾ ಚೆನ್ನಾಗಿ ಓಡುತ್ತೆ ಸ್ಟೋರಿ, ಅಂದರೆ ತುಂಬ ಚೆನ್ನಾಗಿ ಬರ್ತಾ ಬರುತ್ತೆ. ಅದನ್ನ ನೀವು ನೋಡಿ ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಅದು ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅನ್ನೋದನ್ನು ನೀವೇ ನೋಡಿ ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಆ, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಿ, ಆ, ಇನ್ನೂ ಸ್ವಲ್ಪ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಸರ, ಅವನ ನೋಡ್ರಿ. ಹಾಯ್ ಸೌಮ್ಯ, ನೀನು ಯಾವಾಗ ಇಲ್ಲಿ ಬಂದಿ? ನಾನು ಇನ್ನೂ ನಿಂಗೆ ಫೋನ್ ಮಾಡಿ ಹೇಳಿಲ್ಲ, ಅಷ್ಟಾಗ ನೀನು ಇಲ್ಲಿ ಬಂದಿಯಲ್ಲ.
ಅಯ್ಯೋ ನಮಸ್ತೆ ಸರ್, ಅದು ನನ್ನ ಫ್ರೆಂಡ್ ಮನೆ, ಹಾಗೆ ಹೋಗೋದಿದ್ನಿ, ಯಾಕೋ ಜಗಳ ಆಗೋದು ಸೌಂಡ್ ಕೇಳಿಸ್ತು, ಅದಕ್ಕಾಗಿ ಕೇಳಿದ್ರಂತ ಇಲ್ಲಿಗೆ ಬನ್ನಿ ಸರ್. ಆದರೆ ಇವ್ನು ಹೆಂಗದಾನು ಏನದ ಅಂತೆಲ್ಲ ಹೇಳಿದ್ರು, ಅದಕ್ಕಾಗಿ ಅವನ ಹೇಳ್ಕೊಂಡು ಸ್ಟೇಷನ್ ಬರೋ ಅಷ್ಟರಲ್ಲಿ ನೀವೇ ಬಂದಿದ್ದೀರಾ ಸರ್. ನಡಿಯೋ ಮಗನೇ, ನಿನಗ ಚಂದಗ ಜೈಲಾಗ ಪಾಠ ಕಲಿಸ್ತಾನ, ನಡಿ.
ಸರಿ ಸರಿ, ಅವನ ಹೇಳ್ಕೊಂಬ, ಕಂಪ್ಲೀಟ್ ಆಗಿದೆ. ಎಫ್ ಆರ್ ಐ ಹಾಕಿ ಅವನ ಎಲ್ಲ ಕೇಸ್ ಮೇಲೂ ಒಳಗಡೆ ಹಾಕಿಬಿಟ್ರಾತ. ನಡಿ, ಅವನ್ನ ಕರ್ಕೊಂಡು ಹೇಳ್ಕೊಂಡು ನಡಿ ಅವನ್ನ. ಇಂಥವ್ರನ್ನು ಬದುಕಿರಬಾರ್ದು ಭೂಮಿ ಮೇಲೆ, ಸಾಯ್ಬೇಕು. ಹೆಂಡತಿ ಮಗ ಮಗಳು ಇದೆ ಅಂತೇಳಿ ಇವನ ಹಂಗ ಜೈಲ್ನಾಗ ಹಾಕುನು. ಇವಂಗ ಬುದ್ಧಿ ಬರಬೇಕು, ಅಷ್ಟು ದಿನ ಜೈಲ್ನಾಗ ಬೀಳಿ. ಸರ್, ನೀವು ಇವ್ರ ಮಾತು ಕೇಳಿ ತಪ್ಪು ಮಾಡ್ತಾ ಇದ್ದೀರಾ. ಮೇಡಮ್, ನನ್ನ ಕೈ ಬಿಡಿ ಮೇಡಮ್, ನಾನು ಏನು ತಪ್ಪು ಮಾಡಿಲ್ಲ, ನನ್ನ ಜೊತೆ ಇವರೆಲ್ಲ ತಪ್ಪು ಮಾಡಿದಾರ. ಬಡ್ಡಿ ಮಗನೇ, ಹೆಣ್ಮಕ್ಳಂದ್ರ ಆಟ ಆಡೋ ವಸ್ತು ಅನ್ಕೊಂಬಿಟ್ಟಿದಿ, ಎಲ್ಲರ ಮೇಲೆ ತಪ್ಪು ಹೊರಿಸ್ತಿದಿ. ನೀನು ಟೇಷನ್ಗೆ ನೋಡಿ. ಸೌಮ್ಯ, ಅವನ ಹೇಳ್ಕೊಂಡು ನಡಿ, ಸರಿಯಾಗಿ ಅವಂಗ ಬುದ್ಧಿ ಕಲಿಸ್ತಾನ. ನನ್ನ ಮಕ ಸಿಟ್ಟಿಂದಿಲ್ಲ ಅಂತೇಳಿ ನಾಟಕ ಮಾಡ್ತಾನ ನನ್ನ ಮಗನೇ. ಏನು ಮಕ ಅದನ್ನ ಈ ರೀತಿ ಸಿಟ್ಟಿಲಿ ನೋಡ್ತಿದ್ದಿ, ಸಿಟ್ಟಿಲಿ. ಪೊಲೀಸ್ ಸ್ಟೇಷನ್ ನಡಿ, ಅಳು ಮುಖ ಹೆಂಗಿರ್ತದ ಅನ್ನೋದನ್ನ ತೋರಿಸ್ತಾನೆ ನಿನಗೆ. ಸರ್, ನಾನು ನಿಜವಾಗ್ಲೂ ಏನೂ ತಪ್ಪು ಮಾಡಿಲ್ಲ. ನನ್ನ ಜೊತೆ ಇವರು ತಪ್ಪು ಮಾಡಿದಾರ. ಆಕಿನೂ ಮಾಡಿದಾಳ, ಈಕಿನೂ ಮಾಡಿದಾಳ, ಇವರೆಲ್ಲರೂ ಮಾಡಿದಾರ. ಈಗ ನೋಡಿದ್ರೆ ಎಲ್ಲ ನನ್ನ ಮೇಲೆ ಹಾಕಿ ಈಗ ತಾವು ಬಚಾವಾಗಾಕ ನೋಡತ್ತಾರ ಸರ್.
ಸುಳ್ಳು ಸುಳ್ಳು ಮಾತ್ರ ಗೊತ್ತಾಗಿಲ್ಲ. ನನ್ನ ಫ್ರೆಂಡು ಏನಂತ ಹೆಂಗ ಅದ ಅಂತೆಲ್ಲ ನನಗೆ ಗೊತ್ತೈತಿ. ನಿನಗೆ ಚಂದಗ ಪಾಠ ಕಲಿಸ್ತಾನ, ನಡಿ ಸ್ಟೇಷನ್ಗೆ.
ಅಯ್ಯೋ ಬಿಡಿ ಮೇಡಮ್, ನನ್ನ ನಾ ಏನು ತಪ್ಪು ಮಾಡಿಲ್ಲ ಮೇಡಮ್, ಬಿಡ್ರಿ, ನನ್ನ ಕೈ ಮುಗಿತಾನೆ ಬಿಡ್ರಿ. ಅವನೇನಾದರೂ ಅಲ್ಲಿ ಬಿಡ್ಲಿ ಹೇಳ್ಕೊಂಡು ಜೀಪಲ್ಲಿ ಹಾಕು ಸೌಮ್ಯ.
Yes sir.
ರಾಜಿ, ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಏಯ್ ನಿತ್ಯ, ನೀನು ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ನಿಮ್ಮನ್ನಿಬ್ಬರನ್ನ ನಾನು ಕೊಂದೇ ಕೊಲ್ತೀನಿ. ನಿಮ್ಮಿಬ್ಬರ ಮ್ಯಾಗ ಸೇಡ್ ತೀರಿಸ್ಕೋದ ಸಾಯು ಮಗನೇ ನಾನಲ್ಲ. ನೋಡ್ತಾ ಇರಿ ನಿಮ್ಮನ್ನ ಏನು ಮಾಡ್ತೀನಿ ಅಂತೇಳಿ. ನನ್ನ ಜೈಲಿಗೆ ಹಾಕಿಸ್ತೀರಿ, ನನ್ನ ಜೈಲಿಗೆ ಹಾಕಿಸ್ತೀರಿ.
ನಿನಗ ಅಲ್ಲಿ ಬುದ್ಧಿ ಕಲಿಸ್ತಾರ. ನನ್ನ ಹೆಂಡತಿಗೆ ನನ್ನ ಹೆಂಡತಿಗೆ ಅಂಜಿಕೆ ಹಾಕ್ತೇನ? ನನ್ನ ಹೆಂಡತಿಗೆ ಧಮಕಿ ಹಾಕ್ತಿ ಮಗನೇ? ಹೋಗಿ ಟೇಷನ್ಗೆ ಹೋಗಿ ಮುದ್ದೆ ಮುರಿ ಹೋಗಲಿ, ಗೊತ್ತಾಗ್ತೈತೆ ನಿನಗೆ.
ಬಾರೋ ಮಗನೇ, ನಿನಗೆ ಟೇಷನ್ದಾಗ ಮುದ್ದಿ ಮುರಿದ ಹೆಂಗ ಅಂತೇಳಿ ಚಂದ ಕಲಿಸ್ತಾನ. ಅಲ್ಲೇ ಒಂದೋ ಎರಡೋ ಮೂರೋ ನಾಲ್ಕು ಅಂತ ಕಂಬಿಗಳು ಎನ್ಸ್ಕೊತ ಕುಂದ್ರು ಅಂತ್ಯ.
ಮೇಡಮ್, ಮೊದಲು ಇವನಿಂದ ಹೇಳ್ಕೊಂಡು ಹೋಗ್ರಿ. ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಮನೆ ಹೆಣ್ಮಕ್ಳಿಗೆ ತೊಂದರೆ ಕೊಡತಾನ. ನಮ್ಮ ಮನೆ ಹೆಣ್ಮಕ್ಳಿಗೆ ಅಷ್ಟೇ ಅಲ್ದ, ಊರಾಗಿನ ಹೆಣ್ಮಕ್ಳಿಗೂ ಭಾಳ ತೊಂದರೆ ಕೊಡತಾನ. ಇವನ್ನ ಮಾತ್ರ ಸುಮ್ಮನೆ ಬಿಡಬೇಡ್ರಿ. ರಾಜಿ, ರಾಜಿ, ನಿಜ ನಿಜ ಹೇಳ್ ರಾಜಿ, ಸತ್ಯ ಹೇಳ್ ರಾಜಿ. ಯಾಕೆ ನೀನು ಬಾಯಿ ಮುಚ್ಕೊಂಡು ನಿಂತಿದ್ದಿ? ನೀನು ಮಾಡಿದಿ ನನ್ನ ಜೊತೆ ತಪ್ಪನ್ನೋದು ಗೊತ್ತೈತಿಲ್ಲೋ? ಅದನ್ನೆಲ್ಲ ಬಿಟ್ಟ ಈಗ ನನ್ನ ಮೇಲೆ ಒಬ್ಬ ಮೇಲೆ ಗೂಬೆ ಕುಂದ್ರಿಸಿ ನೀನು ತಪ್ಪಿಸ್ಕೋಬೇಕನ್ನಾಕತ್ತಿದಿ. ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ನಾನು ಬಿಡುಗಡೆಯಾಗಿ ಬಂದ ಮೇಲೆ ನಿನಗೆ ಸರಿಯಾಗಿ ಶಿಕ್ಷೆ ಕೊಡ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನ ಅಲ್ಲ.
ಅಕ್ಕ ಏನೂ ಮಾಡಿಲ್ಲ, ಎಲ್ಲ ಮಾಡಿದ್ದು ನೀನ. ನನಗೆ ಎಲ್ಲ ಗೊತ್ತೈತಿ, ನಾನು ಎಲ್ಲ ತಿಳ್ಕೊಂಡೇನಿ ನಿನ್ನ ಬಗ್ಗೆ ಎಲ್ಲ ಹಿಸ್ಟ್ರಿನ ನಾನು ಹುಡುಕಿ ತೆಗ್ದೇನಿ. ಇವಾಗ ಅಕ್ಕ ಹೇಳಿದ ಒಂದು ಮಾತಿಗೆ ನಾನೆಲ್ಲ ತಿಳ್ಕೊಂಡ್ಬಿಟ್ನಿ. ನೀನು ಎಂಥವನು, ಎಂಥ ಲೋಫರ್ ನನ್ನ ಮಗ ಅಂತ ಹೇಳಿ. ನಿನ್ನಂಥವನು ಈ ಭೂಮಿ ಮೇಲೆ ಬದುಕಿರಬಾರ್ದು. ಆದರೂ ಹೆಂಡತಿ ಮಗು ಐತೆ ಅನ್ನೋ ಕಾರಣಕ್ಕೆ ನಿನ್ನ ಜೈಲಿಗೆ ಹಾಕ್ಸತ್ತವ್. ಇಲ್ಲ ಅಂದ್ರೆ ಇಲ್ಲೇ ನಿನ್ನ ಕೊಂದು ಬಿಡ್ಬೇಕಾಗ್ತಿತ್ತು. ನಾವು ಕಾನೂನ ಕೈಗೆ ತಗೋಬಾರ್ದು ಅನ್ನೋ ಕಾರಣಕ್ಕೆ ನಿನ್ನ ಜೈಲಿಗೆ ಹಾಕಕ ಕೊಟ್ಟಿದ್ದೇನೆ. ಇನ್ನು ಮುಂದೆ ಏನಾದರೂ ನಮ್ಮ ತಂಟೆಗೆ ಬರಬೇಕು, ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನಿನ್ನ. ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗವಲ್ದು. ಇವನು ಮಾಡಿದ್ದು ತಪ್ಪೈತೆ, ಆದರೆ ಇವನು ಹೆಂಡತಿ ಮಗು ಏನು ತಪ್ಪು ಮಾಡ್ಯಾರ, ಅವ್ರಿಗೆ ನಾನು ಸಹಾಯ ಮಾಡ್ಬೇಕು. ಇವನು ಇವನು ಕೆಟ್ಟ ಬುದ್ಧಿ ಜೈಲಿಗೆ ಹೋದ್ಮ್ಯಾಗ ಎಲ್ಲ ಚಲೋ ಆಗಿ ಬರಲಿ ದೇವ್ರೆ, ಹಂಗೆ ಕೇಳ್ಕೊತೀನಿ. ಇವನು ಇನ್ನು ಮುಂದೆ ನನ್ನ ಸ್ಥಾನದಲ್ಲಿ ಇರ್ತಾನಂತ ಅನ್ಕೊಂಡು, ಆದರೆ ಇವನು ಎಷ್ಟು ಕೆಟ್ಟದಾಗಿ ನನ್ನ ಜೊತೆ ನಡ್ಕೋತಾನಂತ ಅನ್ಕೊಂಡಿರ್ಲಿಲ್ಲ. ಮತ್ತು ನಿತ್ಯಾಗೂ ಕೂಡ ಇಷ್ಟು ಕೆಟ್ಟದಾಗಿ ಮಾಡ್ತಾನಂತ ಅನ್ಕೊಂಡಿರ್ಲಿಲ್ಲ. ಛೀ, ಇಂಥ ಭೂಮಿ ಮೇಲೆ ಬದುಕಿದ್ದು ಬದುಕಬಾರ್ದು, ಬದುಕಿರಬಾರ್ದು. ಯಾಕೆ ನಿನಗೆ ಹಂಗನಾಗತ್ತಾನ? ನೀ ಏನು ಮಾಡಿದ್ಯ ಅಂತ ತಪ್ಪ? ಅಯ್ಯೋ ಅತಿ, ನಾ ಏನು ಮಾಡಿಲ್ರಿ. ಅವನು ನನಗಷ್ಟೇ ಅಲ್ರಿ, ನಿತ್ಯ ಸದ್ಯಕ್ಕೆ ಹಂಗ ಅನ್ನಕತ್ತಾನ. ನಾನೇನು ತಪ್ಪು ಮಾಡಿಲ್ರಿ ಅತ್ತಿ, ತಪ್ಪು ಮಾಡಿಲ್ರಿ. ಅಯ್ಯೋ, ಇಂಥ ಕಳ್ರೆಲ್ಲ ಹಂಗೆ ಹೇಳೋದಮ್ಮ, ನೀವೇನು ಯೋಚನೆ ಮಾಡಬೇಡಿ. ಇವನ್ನ ಹೇಳ್ಕೊಂಡೋಗಿ ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ಆಮೇಲೆ ನೋಡ್ರಿ, ಕೈ ಕುಯ್ ಕುಯ್ ಅನ್ನೋದ ನಾ ಹೆಂಗ್ ಕುಂತಿರ್ತಾನ. ನಿಮ್ಮ ಮೇಲೆ ತಪ್ಪು ಕೊಡ್ಸಂಗಿಲ್ಲ, ಏನು ಹೊರ್ಸಂಗಿಲ್ಲ. ಇವಂಗ ಚಂದಾಗ ಪಾಠ ಕಲಿಸ್ತಾನ. ಏನೋ ಅನ್ಕೊಂಡ್ಬಿಟ್ಟ ನೀನು.
ಮೇಡಮ್, ನನ್ನ ತಪ್ಪಿಲ್ಲ ಬಿಡಿ ಮೇಡಮ್, ನಿಮ್ಮ ಕೈ ಮುಗಿತೀನಿ ಮೇಡಮ್, ನಂದೊಬ್ಬಂದು ತಪ್ಪಿಲ್ಲ ಬಿಡಿ ಮೇಡಮ್.
ಬಿಡಾಕ ನಿನ್ನ ಕರ್ಕೊಂಡು ಹೊಂಟಿಲ್ಲ, ಎಳ್ಕೊಂಡು ಹೋಗಿ ಜೈಲಿಗೆ ಹಾಕ ಕರ್ಕೊಂಡು ಹೊಂಟಿದ್ದಿ. ಬಾಯಿ ಮುಚ್ಕೊಂಡು ಬಾ, ಇಲ್ಲ ಅಂದ್ರ ಒಂದೆರಡು ಲಾಟಿ ಏಟು ಇಲ್ಲೇ ತಿನ್ಬೇಕಾಕತ್ತೀನ.
ಅವ್ನು ಹೇಳಿದ್ರು ಏನೇ ಹೇಳಿದ್ರು ತಲೆ ಕೆಡ್ಸ್ಕೊಬೇಡ ಸೌಮ್ಯ, ನೀನು ಅವ್ನು ಹೇಳ್ಕೊಂಡು ಹೋಗ್ತಾ ಇರೋ ಅಷ್ಟೇ.
ಸರಿ ಸರ್, ಹಾಗೆ ಆಗಲಿ.
ಸರ್, ನಿಮ್ಮಿಂದ ತುಂಬ ಉಪಕಾರ ಆಯಿತು ನಮ್ಗೆ. ನೀವು ಕರಿಗೊಡ್ದ ಅಂದ್ರೆ ಬಂದು ಅವನ ಅರೆಸ್ಟ್ ಮಾಡ್ಕೊಂಡು ಹೋದ್ರಿ, ನಮ್ಗೆ ಭಾಳ ಖುಷಿ ಆಯಿತು. ಕೆಟ್ಟವ್ರಿಗೆ ಯಾವಾಗಲೂ ಕೆಟ್ಟದ ಆಗಬೇಕು, ಒಳ್ಳೆಯವ್ರಿಗೆ ಯಾವಾಗಲೂ ಒಳ್ಳೇದೇ ಆಗಬೇಕು ಸರ್. ಅದನ್ನು ಆ ದೇವರು ತೋರಿಸ್ತಾನ, ಅವನ್ನ ಮಾತ್ರ ಬಿಡಕ್ಕೆ ಹೋಗ್ಬೇಡ್ರಿ ಸರ್.
ಹೌದು ಸರ್, ಅವ್ರನ್ನ ಮಾತ್ರ ಬಿಡಬೇಡಿ. ಅವರಿಂದಾಗಿ ಎಷ್ಟೋ ಜನಕ್ಕೆ ತೊಂದರೆ ಆಗತೈತಿ. ನಮಗಾಗಿತ್ತು ಸರಿ, ನಾವು ಗಟ್ಟಿ ಅದ ಅಂತೇಳಿ ನಡೀತು. ಬೇರೆಯವ್ರಿಗಾದ್ರೆ ಪಾಪ ಅವ್ರು ಹೆಂಗೆ ತಡ್ಕೋಬೇಕು? ಇಂಥ ರೀತಿ ಇಷ್ಟೇ ಕೆಟ್ಟ ಜನನೂ ಇರ್ತಾರಂತ ನಾನು ಅನ್ಕೊಂಡೇ ಇಲ್ಲ ಭೂಮಿ ಮೇಲೆ. ಇವಾಗಿನ ಕಾಲದಲ್ಲೆಲ್ಲ ಇದೇ ಆಗ್ಬಿಟ್ಟಿದೆ ಬರ.
ಹೌದ್ರಿ ಸರ, ಬರೇ ಇದಾಗೈತಿ, ನಮಗೂ ನೋಡಿ ನೋಡಿ ಸಾಕಾಗೈತಿ. ಮೊನ್ನೆ ನನ್ನ ಮಗ ಚಂದಾಗ ಬುದ್ಧಿ ಹೇಳ್ಯಾನ, ಈ ಕಡೆ ಬರಬೇಡ ಅಲ್ಲಿ ಹೊಲ್ದಾಗ ಮಾಡಂತೇಳಿ, ಮತ್ತೆ ಈ ಕಡೆನ ಬಂದ ನೋಡ್ರಿ. ನಾನು ತಿಳಿದಿಲ್ಲ, ಹಂಗ ಆಯ್ತು ಬಿಡಪ್ಪ ಮಾಡಂತೇಳಿ ಹೋದ್ನಿ, ಹಿತ್ತಲ ಬಾಲಿಂದ ಹೋಗ್ಯಾನಂತ ನೋಡ್ರಿ. ನನಗೂ ಗೊತ್ತೇ ಇಲ್ಲ, ಈಗ ನಮ್ಮ ಸೊಸೆ ಹೇಳಿದೆ ಗೊತ್ತಾಯ್ತು.
ನೀವೇನು ಯೋಚನೆ ಮಾಡಬೇಡ್ರಮ್ಮ, ನಾನು ಅವಂಗ ಸರಿಯಾಗಿ ಬುದ್ಧಿ ಕಲಿಸ್ತಾನ. ಆಯ್ತು, ನೀವಿನ್ನ ಆರಾಮಾಗಿರಿ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಏನಾರ ಇದ್ರೆ ನನಗೆ ಫೋನ್ ಮಾಡಿರಿ, ಬರ್ತೇನೆ ನಾನು. ಸರಿ ಸರ್, ಆಯಿತು, ಹಾಗೆ ಆಗಲಿ. ರಾಜಿ, ನಾನು ನಿನ್ನ ಜೊತೆ ಮಾತಾಡಬೇಕು, ಬಾ.
ಸ- ಸ- ಸರಿ ರೀ, ಆತು ಬರ್ತೀನಿ. ನಾನು ಇಲ್ಲೇ ಹೋಗಿ ಬರ್ತೇನೆ ಆ, ಸಾವಿತ್ರಿ ಮನೆಗೆ. ಆ, ನೀವು ಬಡ ಬಡ ಮನೆಗಿಂದೆಲ್ಲ ಕೆಲಸ ಮಾಡ್ಕೋರಿ. ಏ ರಾಜಿ, ಎದಕ್ಕೂ ಕರೆದ ನೋಡು, ಹೋಗ ಸೋಮು. ಆತ್ರಿ ಅತ್ತಿ. ಅಕ್ಕ, ಯಾಕೆ ಇಷ್ಟು ಅಂಜತ್ತಿದಿ? ಮಾಮ ತಾನ ಕರೆದಿರೋದು, ಹೋಗು. ಆಮೇಲೆ ನಾನು ನಿನ್ ಜೊತೆ ಮಾತಾಡಬೇಕು, ಆಮೇಲೆ ಸಿಗ್ತೀಯೇ? ನನಗೆ ಭಯ ಆಗತೈತಿ ನಿತ್ಯ. ಯಾಕಕ್ಕ ಭಯ ಯಾಕೆ ಪಡ್ತಿದಿ? ಮಾಮನ ಜೊತೆ ಮಾತಾಡೋದಕ್ಕೆ ಭಯ ಯಾಕ? ಇರೋ ಸತ್ಯನ ಹೇಳಿ ಕ್ಷಮೆ ಕೇಳಿದಿ ಆಗಿತ್ತು ಎಲ್ಲ ಆದ್ಮೇಲೆ ಇವಾಗ ಮತ್ತೇನ? ಹೋಗಿ ಮಾಮ ಏನಂತಾನೋ ಕೇಳು. ಹೆಂಗೋ ಅವ್ರ ಕಾಲಿಗೆ ಬಿದ್ದು ತಪ್ಪಾತಂತ ಕೇಳಿದಿ, ಅವರು ಅವಾಗ ನಿನ್ನ ಕ್ಷಮಿಸಿದನಂತ ಹೇಳಿದಾರ ಅವನ ಮುಂದೆ. ಆದ್ರೆ ಇವಾಗ ಒಳಗೆ ಹೋಗಿ ಕರಿಯಕತ್ತಾರ, ಹೋಗಿ ಮಾತಾಡು. ನಾನು ಸ್ವಲ್ಪ ಹೊರಗೆ ಕೆಲಸ ಐತಿ, ಹೋಗಿ ಬರ್ತೇನಂತ. ಅಯ್ಯೋ, ನೀನು ಎಲ್ಲಿಗೆ ಹೋಗಿ ಒಬ್ಬಾಕೆ? ಹಾಂ, ಒಬ್ಬಾಕೆ ಎಲ್ಲಿಗೂ ಹೋಗ್ಬೇಡ, ಈಗಿನ ಕಾಲ ಸರಿ ಇಲ್ಲ. ಈಗ ನೋಡಿದ್ಯಲ್ಲ ನೀನು ಹೆಂಗೈತಂತೇಳಿ. ಬೇಡ, ನೀನು ಇಲ್ಲೇ ಇರು. ಅಯ್ಯೋ ಅಕ್ಕ, ಇಲ್ಲ, ಅವನ ಹೆಂಡತಿ ಮನೆಗೆ ಹೋಗಿ ಬರ್ತಾನ. ಅವನ ಹೆಂಡತಿ ಮನೆ ಇಲ್ಲಿ ಎಲ್ಲೋ ಐತಂತಲ್ಲ, ನಾನು ಹೋಗಿ ಮಾತಾಡ್ಕೊಂಡ ಬರ್ತಾನಂತ. ನಾನು ಬರ್ತಿದ್ನಲ್ಲ. ಬೇಡ ಅಕ್ಕ, ನಾನು ಇವಾಗ ಹೋಗ್ತೀನಿ, ನೀನು ಮಾಮ ಕರೆದಾರಲ್ಲ ಹೋಗಿ ಮಾತಾಡು, ನೀನು ಆಮೇಲೆ ಫ್ರೀ ಆದಾಗ ಹೋಗಿ ಬರುವಂತೆ. ಹೌದಾ? ನನಗೆ ಆದ್ರೂ ಭಯ ಆಗತ್ತ ನಿತ್ಯ. ನಿಮ್ಮ ಮಾಮ ಏನಂತಾರೋ ಏನೋ, ಕೈ ಕಾಲೆಲ್ಲ ನಡ್ಕಕತ್ತಾವ. ಇಲ್ಲೇನೋ ಅವ್ನ ಮುಂದೆ ತಪ್ಪಾತಂತ ಕೇಳಿದ್ಕೊಳ್ಳಿ ಅಂದ್ರೆ ಕ್ಷಮಿಸ್ಬಿಟ್ಟಾರ. ಆದ್ರ ಒಳಗೆ ಹೋದ್ಮೇಲೆ ನನ್ನ ಕ್ಷಮಿಸ್ಲಿಲ್ಲ ಅಂದ್ರೆ, ನನ್ನ ಮನೆಯಿಂದ ಹೊರಗೆ ಹಾಕಿದ್ರಂದ್ರೆ ನಾನು ಏನು ಮಾಡಲಿ ನಿತ್ಯ? ನನಗೆ ಅವ್ರನ್ನ ಬಿಟ್ರೆ ಬೇರೆ ಏನೂ ಇಲ್ಲ ಇವಾಗ. ನನ್ನ ತಪ್ಪನ್ನ ನಾನು ಒಪ್ಕೊಂಡಿನಿ, ನನ್ನ ಸಾಯಕ್ಕೂ ರೆಡಿ ಅದೇನೆ. ಆದ್ರೆ ಅವ್ರನ್ನ ಬಿಟ್ಟು ಬದುಕೋ ಶಕ್ತಿ ನನ್ನ ಕೈಯಾಗಿಲ್ಲ ನಿತ್ಯ, ಇಲ್ಲ. ಅಯ್ಯೋ ಅಕ್ಕ, ಮಾಮ ಏನಂತ ಫಸ್ಟ್ ಕೇಳು, ಆಮೇಲೆ ಮುಂದೆ ಮಾತಾಡುವಂತೆ, ಸರಿನಾ?
ರಾಜಿ ಬಂದಿ?
ಆ, ಹಾ ರೀ, ಆ, ಬನ್ನಿ. ಸರಿ ಅಕ್ಕ, ನೀನು ಹೋಗು, ನಾನು ಹೋಗಿ ನೋಡ್ಕೊಂಡು ಬರ್ತೇನಂತ, ಸರಿನಾ? ಸರಿ, ಹುಷಾರು. ಸರಿ ಆಯ್ತು ನಿತ್ಯ, ಹೋಗಿ ಬಾ. ಬೇಡ, ಇಲ್ಲ ಇಲ್ಲೇ ಇರು, ಆ, ನಾನು ಅವ್ರ ಜೊತೆ ಮಾತಾಡಿ ಬರ್ತೇನೆ. ಇಬ್ರು ಹೋಗಿ ಆ, ಮಾತಾಡ್ಕೊಂಡ ಬರೋಣಂತ. ಪಾಪಕ್ಕಿಗೆ ಧೈರ್ಯ ಹೇಳ್ಬೇಕು. ನಾನು ಬರ್ತೇನೆ, ನೀನು ಇಲ್ಲೇ ಇರಲ್ಲ, ಹೋದಾಗೆ ಬರ್ತಾನೆ. ಆ, ಸರಿ, ನೀ ಇಷ್ಟು ಹೇಳಾತಿ ಅಂದ್ಮೇಲೆ ಆಯ್ತು, ನಾನು ಇಲ್ಲೇ ಹೊರಗಡೆ ಬಾಗಲಾಗ ಕುಂತಿರ್ತೇನೆ, ನೀನು ಬಾ, ಸರಿನಾ? ಮಾತಾಡ್ಕೊಂಡ ಬಾ, ಅಲ್ಲಿವರೆಗೂ ನಾನು ಬಾಗಲಾಗ ಕಾಯ್ಕೊಂತ ಕುಂತಿರ್ತೇನೆ. ಆ, ಸರಿ ಆಯ್ತಾಯ್ತು, ಹೋಗಿ ಬರ್ತಾನ. ಏನು ಮಾಡಬೇಕು ಏನು ಮಾತಾಡ್ಬೇಕು ಒಂದು ಗೊತ್ತಾಗಲ್ತು. ಸರಿ ಅಕ್ಕ, ತಪ್ಪು ಮಾಡಿರ್ಬೋದು, ಆದ್ರೆ ಈಗ ತಪ್ಪನ್ನ ತಿದ್ಕೊಂಡ ಜೀವನ ಮಾಡ್ತಾಳೆ ಅಂತ ಅನ್ನತಾಳ. ಮಾಮ ಕ್ಷಮಿಸಿ ಆಕೆ ಜೊತೆ ಜೀವನ ಮಾಡ್ಬೇಕು. ಮಾಮನ ನಾನು ಸುಳ್ಳು ಸುಳ್ಳ ಮದುವೆ ಆಗಿದ್ದೀನಂತೂ ಕೂಡ ಅಕ್ಕಾಗ ಹೇಳ್ಬೇಕು. ಅವರಿಬ್ರು ಒಂದಾಗ್ಬೇಕು. ನಾನು ಅವರಿಬ್ಬರು ಮಧ್ಯದಿಂದ ಹೋಗ್ಬೇಕು, ನಾನು ದೂರ ಹೋಗ್ಬೇಕು. ಇವರಿಬ್ಬರು ಮಧ್ಯೆ ನಾನು ಇರಬಾರ್ದು. ಅಕ್ಕನ ಜೀವನ ಚೆನ್ನಾಗಿರ್ಬೇಕು. ಎಷ್ಟೇ ಮಾಡಿದ್ರು ಆಕಿಗೂ ನನ್ನ ಅಕ್ಕ ಅಲ್ಲ, ಪಾಪ ಆಕಿದು ಎಷ್ಟು ಒಳ್ಳೆ ಮನಸ್ಸೈತಿ, ನಮಗೆ ಸಹಾಯ ಮಾಡಿದ್ದು. ಇಲ್ಲ ನಾನು ಅವನ್ನ ಪ್ರೀತಿ ಮಾಡ್ತಿ ನನ್ನ ಜೀವನನೂ ಹಾಳಾಗ್ತಿತ್ತು. ಅದನ್ನೆಲ್ಲ ತಪ್ಪಿಸಿದಾಳ. ಆಕೆಗೆ ನಾನು ಸಹಾಯ ಮಾಡ್ಬೇಕು. ಆಕೆ ಜೀವನದಿಂದ ನಾನು ದೂರ ಹೋಗ್ಬೇಕು.
ಅವರಿಬ್ಬರನ್ನೂ ಒಂದು ಮಾಡಬೇಕು. ನಾನು ಅವರಿಬ್ಬರ ಮಧ್ಯೆ ಹೋಗಬಾರ್ದು. ಇದನ್ನು ನಾನು ಮಾಡಬೇಕು.